ನಾನು ಯಾವ ಯಾವ ಪುಸ್ತಕದ ಹೆಸರು, ಯಾವ ಯಾವ ವ್ಯಕ್ತಿಗಳ ಹೆಸರು ಹೇಳಿದ್ದೀನಲ್ಲ, ಅವ್ರ ಬಗ್ಗೆ ತಿಳ್ಕೊಂಡ ಮೇಲೆ ಮಾತಾಡ್ಬೇಕು ನನ್ನ ಜೊತೆ. ಸುಮ್ಮ ಸುಮ್ಮನೆ ಏನೋ ಒಂದು ಬುರುಡೆ ಹೊಡೆದು ಬಿಟ್ರೆ ನಾನು ಅದಕ್ಕೂ ಹೇಳೋಕ್ಕೆ ತಯಾರಿದ್ದೀನಿ. ಬಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆ ಥರದ್ದೆಲ್ಲ ಮಾತಾಡಬಾರ್ದು ಅಂತ ನಾನು ಕಟ್ಟು ಬಿದ್ದಿದ್ದೀನಿ. ಎದುರುಗಡೆ ಸಿಕ್ಕಿದ್ರೆ ಮಾತ್ರ ಆ ಒಂದು ಸಿಗಿದು ತೋರಣ ಕಟ್ತೀನಿ, ಅದು ಬೇರೆ. ಕುವೆಂಪು ಅವರು ಇದುವರೆಗೆ ಏನನ್ನೂ ಮಾಡಲಿಲ್ಲ. ನನ್ನ ಬಗ್ಗೆ ಪ್ರೀತಿ ಇತ್ತು, ಮಮತೆ ಇತ್ತು, ಇತ್ಯಾದಿ ಇತ್ಯಾದಿ, ಅದಕ್ಕೆ ಯಾವುದಕ್ಕೂ ಊನ ಇಲ್ಲ. ಅದೆಲ್ಲ ಹೇಳ್ಕೊಂಡೇ ಬಂದಿದ್ದೀನಿ ನಿಮ್ಮ ಚಾನಲ್ನಲ್ಲೆಲ್ಲ. ಆದರೆ ಅವರು ಸರಿಯಾಗಿ ನನಗೆ ನಿಂದೇ ಇರು, ಮುಂದೆ ನೀನೇ ಮಾಡ್ಕೊಂಡು ಹೋಗು ಅಂತ ಹೇಳಿದ್ದಿದ್ರೆ ನಾನು ಕೋರ್ಟು ಕಚೇರಿಗೆ ಹೋಗುವ ಪ್ರಮೇಯ ಬರ್ತಿರ್ಲಿಲ್ಲ. ಪ್ರೊಫೆಸರ್ ಬಿರುದುರಾಜು ರಾಮರಾಜು ಅವರಿಗೆ ಈಗ ಅವನ ಮೊದಲನೇ ಮಾತ್ರ ಎಪಿಸೋಡ್ ನೋಡಿ ಅಂದ್ಬಿಟ್ರೆ, ಅಯ್ಯೋ ಮಗನೇ ಈ ಬುಕ್ ನೋಡಿ. ಹರಿಹರಪ್ರಿಯ ಕನ್ನಡ ಬರಹಗಾರರ ಪಾಳೆಯದಲ್ಲಿ ಆಗಾಗ ಸುನಾಮಿ ಅಲೆಗಳೆಬ್ಬಿಸುವ ಚಂಡ ಪ್ರಚಂಡ, ಬಿರುಗಾಳಿಯಾಗಿ ನುಗ್ಗಿ ಬಂದು ತಂಗಾಳಿಯಾಗಿ ತೆರಳುವುದು ಆತನ ಜಾಯಮಾನ. ತದ್ವಿರುದ್ಧವಾಗಿ ತಂಗಾಳಿಯಾಗಿ ಬಂದರೂ ಸುಂಟರ ಗಾಳಿಯಾಗಿ ಏಳುವುದು ಆತನ ಜಾತಕ. ನನಗಿಂತ ದೊಡ್ಡವರು ಆಡಿರೋ ಒಂದು ಮಾತು ನೆನಪರ್ತದೆ, ಅದನ್ನ ಇಟ್ಕೊಂಡು ಮುಂದಕ್ಕೆ ಹೋಗ್ತೀನಿ. ಕಾರಂತರು ಒಂದು ನಿಘಂಟು ಮಾಡಿದ ಅರ್ಥಕೋಶ. ಅವ್ರ ಮೇಷ್ಟ್ರುಗಳೇ ದೊಡ್ಡ ದೊಡ್ಡವರೆಲ್ಲ, ಐರೋಡಿ ಶಿವರಾಮಯ್ಯ ಅವರು ಇವರು ತುಂಬ ದೊಡ್ಡ ದೊಡ್ಡ ವಿದ್ವಾಂಸರವರು. ಅವ್ರನ್ನೆಲ್ಲ ಇಟ್ಕೊಂಡು ಅವರು ನಿಘಂಟು ಮಾಡ್ತಾ ಒಂದು ಮಾತು ಹೇಳ್ತಾರೆ, ಕಾರಂತರಿಗೆ ಈ ಹುಚ್ಚು ಬೇಕಿತ್ತಾ, ನಿಘಂಟು ಕ ಮಾಡೋದಕ್ಕೆ ಕಾರಂತರಿಗೆ ಅರ್ಹತೆ ಏನು ಅಂತ ಕೇಳಿದೆ. ಅದಕ್ಕೆ ಅವರೇ ಅಲ್ಲೇ ಉತ್ತರ ಕೊಟ್ಟಿದ್ದಾರೆ, ದಯವಿಟ್ಟು ನನ್ನನ್ನು ಕೆಣಕದವರು ನಾನು ಯಾವ ಯಾವ ಪುಸ್ತಕದ ಹೆಸರು, ಯಾವ ಯಾವ ವ್ಯಕ್ತಿಗಳ ಹೆಸರು ಹೇಳಿದ್ದೀನಲ್ಲ ಅವ್ರ ಬಗ್ಗೆ ತಿಳ್ಕೊಂಡ ಮೇಲೆ ಮಾತಾಡ್ಬೇಕು ನನ್ನ ಜೊತೆ. ಸುಮ್ಮ ಸುಮ್ಮನೆ ಏನೋ ಒಂದು ಬುರುಡೆ ಹೊಡೆದು ಬಿಟ್ರೆ ನಾನು ಅದಕ್ಕೂ ಹೇಳೋಕ್ಕೆ ತಯಾರಿದ್ದೀನಿ. ಬಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆ ಥರದ್ದೆಲ್ಲ ಮಾತಾಡಬಾರ್ದು ಅಂತ ನಾನು ಕಟ್ಟು ಬಿದ್ದಿದ್ದೀನಿ. ಎದುರುಗಡೆ ಸಿಕ್ಕಿದ್ರೆ ಮಾತ್ರ ಆ ಒಂದು ಸಿಗಿದು ತೋರಣ ಕಟ್ತೀನಿ, ಅದು ಬೇರೆ. ಕಾರಂತರು ಏನು ಹೇಳಿದ್ದಾರೆ ಅಂದರೆ, ನಾನು ಯಾಕೆ ಮಾಡ್ತೀನಿ ಅಂದರೆ ನೀನು ಮಾಡಲಿಲ್ಲ ಅದರಿಂದ ನಾನು ಮಾಡ್ತಾ ಇದ್ದೀನಿ.
ಹೌದು, ಹೌದು.
ಇಷ್ಟೇ ಉತ್ತರ ಅವ್ರದ್ದು.
ಹೌದು.
ನೀನು ಮಾಡಲಿಲ್ಲ, ನಾನು ಮಾಡ್ತಾ ಇದ್ದೀನಿ, ನೀನು ಮಾಡು, ನಾನು ಮಾಡಲ್ಲ ಹಾಗೆ ನಾನು ಹೊರಗಡೆ ಇದ್ದರು, ಈಗ ಯೂನಿವರ್ಸಿಟಿಲಿ ಇದ್ದಿದ್ದರೆ ನಮ್ಮ ಶಿವರುದ್ರಪ್ಪನವರು ಒಂದು ಸಲ ಅಚಾನಕ್ ಒಂದು ಒಂದು ಮಾತಂದಿದ್ರು, ಹರಿಹರಪ್ರಿಯ ನೀನು ಏನಾದ್ರು ಎಮ್ ಎ ಗಿಮ್ ಎ ಮಾಡಿಬಿಟ್ಟಿದ್ದಿದ್ರೆ ನಮ್ಮ ಗತಿ ಏನು ಅಂತ ಅಂದಿದ್ರು ಅವರು.
ಅಷ್ಟೇ.
ಅಂದರೆ ನಾನೇನೋ ಆ ಇದರಲ್ಲಿ ಬೆಳೆದ್ಬಿಡ್ತೀನಿ ಅಂತ. ಈಗ ಮೊನ್ನೆ ಮೊನ್ನೆ ಒಂದು ಹೇಳ್ಬೇಕಿದನ್ನ, ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕುವೆಂಪು ಹೆಸರಿನ ಒಂದು ಪೀಠ ಇದೆ. ಅದಕ್ಕೆ ಪ್ರೊಫೆಸರ್ ಎನ್ ಬೋರ್ಲಿಂಗಯ್ಯ ಅವರು, ಅವರು ನೇರವಾಗಿ ಕುವೆಂಪು ಅವರ ವಿದ್ಯಾರ್ಥಿ ಆಗಿದ್ದವರು. ಈಗ ಅವ್ರಿಗೆ ಎಂಬತ್ತೈದು ಮೇಲೆ ಆಗಿದೆ, ಎಂಬತ್ತೈದು ತೊಂಬತ್ತು ಹತ್ತತ್ರ ಇದ್ದಾರೆ. ಅವರು ಒಂದು ಮಾತು ಹೇಳಿದ್ರಂತೆ, ಹರಿಹರ ಪ್ರಿಯನ್ನ ಇಲ್ಲಿಗೆ ನಿರ್ದೇಶಕನನ್ನಾಗಿ ಮಾಡೋಣ ಅಂತ ಸೂಚಿಸಿದ್ದಾರೆ ಅವರು.
ಅವರು ಅಲ್ಲಿರೋರು ಎಂಥವ್ರು ಅಂತಂದರೆ ಅವ್ರು ಎಂತ ಹೇಳಂತೆ, ಎಲ್ಲ ಸರಿ, ಅವ್ರು ಮಾಡಿರೋದು ಸರಿ, ಮಾಡ್ಬೋದಾದ್ದು ಸರಿ, ಎಲ್ಲ ಸರಿ. ಅವರು ಎಮ್ ಎ ಆಗಿದೆಯಾ? ಅಯ್ಯೋ ರಾಮೇ.
ಅಲ್ಲ, ಇದು ಅದಕ್ಕೂ ಇದಕ್ಕೂ ಎಮ್ ಎಗೂ ಏನು ಸಂಬಂಧ?
ಅಲ್ಲ ಗುರು, ಕುವೆಂಪು ಯೂನಿವರ್ಸಿಟಿ ತಾನೆ ಪೀಠ.
ಹೌದು, ಆದ್ರೆ ಅದಕ್ಕೆ ಪೀಠಕ್ಕೆ
ಅಲ್ಲಿ ಆ ಥರ ಕೇಳೋರು ಗಣಪತಿ ಥರದವ್ರು ಅಲ್ಲಿಲ್ಲ.
ಅಲ್ಲ, ನಿರ್ದೇಶಕರಾದವರೆಲ್ಲ ಅಥವಾ ಆಗುವವರೆಲ್ಲ ಎಮ್ ಎ.
ಹೌದು, ಎಮ್ ಎ ಆಗಿರ್ಬೇಕು ಅಂತ ಅವ್ರು ಅನ್ಕೊಂಡಿರೋದು.
ಹಾಂ ಹಾಂ, ಆ ರೂಲ್ಸ್ ಅದು
ಹಾಗಿದೆಯಪ್ಪ. ಯೂನಿವರ್ಸಿಟಿ ನೀವು ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಆಗಬೇಕು ಅಂದರೆ ನೀವು ಐನ್ಸ್ಟೀನ್ ಅನ್ಕೊಂಡು ಮಾತಾಡ್ತಾ ಇದ್ದಾರೆ. ಐನ್ಸ್ಟೀನು ಡಿಪ್ಲೊಮಾ ಹೋಲ್ಡ್ರು, ಅವನ ಒಂದು ಯಾವುದೋ ಯೂನಿವರ್ಸಿಟಿಗೆ ಅವನ್ನ ಪ್ರೊಫೆಸರ್ ಆಗಿ ತಗೋತಾರೆ, ಗೊತ್ತಾಯ್ತಾ? ಅದು ನಮ್ಮಲ್ಲಿಲ್ಲ ಇನ್ನು.
ವಿದೇಶದಲ್ಲಿ ಅದೆಲ್ಲ ಇರುತ್ತೆ.
ಇದೇಪ ಇಲ್ಲಿನ್ನೂ ಬಂದಿಲ್ಲ. ಯಾರು ಒಬ್ಬ ವೈಸ್ ಚಾನ್ಸಲರು, ನಮ್ಮ ಕೆ ಸಿ ರೆಡ್ಡಿ, ಕಟ್ಟಮಂಚಿ ರಾಮಲಿಂಗಾರೆಡ್ಡಿ ಅಂತ ಇದ್ದು, ಅವರು ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಇದಾಗಿದ್ದು, ಇಲ್ಲೇ ಮೈಸೂರು ಯೂನಿವರ್ಸಿಟಿಲಿದ್ದು. ಆಮೇಲೆ ಅವರು ಆಂಧ್ರ ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ ಆಗಿ ಹೋದರು, ಏನೇ ಇರಲಿ. ಅವರು ತೆಲುಗು ಡಿಪಾರ್ಟ್ಮೆಂಟಿಗೆ ರಾಳ್ಳಪಳ್ಳಿ ಅನಂತಕೃಷ್ಣ ಶರ್ಮನ್ನ ಅವ್ರ ಗುರು ಸಮಾನರವರು ತಗೊಂಡ್ರಂತೆ. ಏನು ಓದಿದಾರೆ ರಾಳ್ಳಪಳ್ಳಿಯವರು? ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸ್. ಅವ್ರು ಹೇಳಿದ್ರೆ, ನಾನು ಏನು ನನಗೆ ಎಜುಕೇಷನ್ನೇ ಇಲ್ಲಿವೆ ಅಂತಂದ್ರಂತೆ. ನಾನು ಕೊಡ್ತಾ ಇದ್ದೀನಲ್ಲ M A P H D, ಬಂದು ಸೇರ್ಕೊಳ್ಳಿ ಅಂದರು. ಅವ್ರು ರಿಟೈರ್ಡ್ ಆಗೋವರೆಗೂ ರಾಳ್ಳಪಳ್ಳಿಯವರಿದ್ದರು. ಎಲ್ಲಿದ್ದಾರೆ ಸಿ ಆರ್ ರೆಡ್ಡಿ ಥರದವರು?
ಇಲ್ಲ,
ಇವತ್ತು ರೆಡ್ಡಿ ಜನಾಂಗದವರು ಅವ್ರ ಹೆಸರು ಹಾಕೋತಾರೆ, ವೇಮನ್ ಹೆಸರು ಸಿ ಆರ್ ರೆಡ್ಡಿ ಹೆಸರು ಹಾಕೋತಾರೆ. ಆತ ಕೇಂಬ್ರಿಡ್ಜ್ನಲ್ಲೋ ಆಕ್ಸ್ಫರ್ಡ್ ಯೂನಿವರ್ಸಿಟಿಲೋ ಓದಂಥ ಮಹಾನುಭಾವ ಸಿ ಆರ್ ರೆಡ್ಡಿ ಅಂದರೆ ಸಾಮಾನ್ಯ ಅಲ್ಲ, ಸಾಮಾನ್ಯನೇ ಅಲ್ಲ.
ಸಾಮಾನ್ಯ ಅಲ್ಲ.
ನಮ್ಮ ದೇಶೀಯ ಒಬ್ಬ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಅತ್ಯುನ್ನತವಾದ ಸ್ಥಾನದಲ್ಲಿದ್ದವರು ರೆಡ್ಡಿಯವರು. ಇವೆಲ್ಲ ಆಗೋದಿಲ್ಲ ಈಗ. ನಮಗೂ ನನಗೂ ಆರೋಗ್ಯ ಈಗ ಸರಿ ಇಲ್ಲ, ಆಮೇಲೆ ಹೊತ್ಕೊಂಡು ಇವನೇನು ಮಾಡಲಿಲ್ಲ ಅನ್ನೋದು ಇನ್ನೊಂದು ಅವೆಲ್ಲ ಈಗ ಬಿಟ್ಬಿಡಿ, ಇವೆಲ್ಲ ನಡೆದು ಹೋಗಿದೆ ಅನ್ನೋದಕ್ಕೆ ನಾನು ಹೇಳೋದು. ಸುಮ್ಮನೆ ಬರ್ಕೋಬೋದಷ್ಟೇ, ನಾವು ನಿಮ್ಮ ಹತ್ರ ಹೇಳ್ಕೊಬೋದಷ್ಟೇ. ಆದ್ದರಿಂದ ಯಾಕೆ ಹೇಳ್ತೀನಿ ಅಂದರೆ, ವಿಶ್ವನಾಥ ಸತ್ಯನಾರಾಯಣ ಅವರಿಗೆ ತೆಲುಗಿನ ಮೊಟ್ಟ ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ಅವ್ರಿಗೆ ಬಂತು. ಅವರು ಬೆಂಗಳೂರಿಗೆ ಬರ್ತಾರೆ ಅಂತ ಗೊತ್ತಾಯ್ತು. ಎಲ್ಲಿ ಗಾಯನ ಸಮಾಜದಲ್ಲಿ ಅವ್ರಿಗೆ ಸನ್ಮಾನ. ಆವಾಗ ಅವ್ರು ಮಾತಾಡ್ಕೊಳ್ಳೋದೆಲ್ಲ ಕೇಳಿಸ್ತಾ ಇತ್ತು, ಅಯ್ಯೋ ಅವ್ರದ್ದೊಂದು ಪುಸ್ತಕ ಅನುವಾದ ಮಾಡಿದರೆ ಚೆನ್ನಾಗಿತ್ತಲ್ಲ ಅಂತ. ನಾನೇನು ವಿಶ್ವನಾಥ ಸತ್ಯನಾರಾಯಣ ಅವರ ಪರಮ ಆರಾಧಕನೇನಲ್ಲ ಇದ್ದರೂ ಅವ್ರ ವಿದ್ವತ್ತು ಘನತೆಗೆ ನನಗೆ ಇವತ್ತೂ ಗೌರವ ಇದೆ. ಅವ್ರು ಇಲ್ಲ ಈಗ, ಇದ್ರೂ ಗೌರವ ಇದೆ. ನಾನು ಹೇಳಿದೆ ನಾನು ಮಾಡ್ತೀನಿ ಅಂದೆ. ಅಯ್ಯೋ ಅದು ಪ್ರಕಟಿಸೋರು ಯಾರು, ಅದನ್ನೂ ನಾನೇ ಮಾಡ್ತೀನಿ ಅಂದೆ. ಹೀಗಾಗಿ ವಿಶ್ವನಾಥ ಸತ್ಯನಾರಾಯಣ ಅವರ ಒಂದು ಉಪನ್ಯಾಸಗಳ ಒಂದು ಹೊತ್ತಿಗೆಯನ್ನು ನಾನು ಮಾಡಿ ಅವ್ರ ಕೈನಲ್ಲೇ ಬಿಡುಗಡೆ ಮಾಡಿಸ್ದೆ. ಕುವೆಂಪುಗೂ ಅವ್ರಿಗೂ ಇರೋ ವ್ಯತ್ಯಾಸ ಇಷ್ಟೇ. ವಿಶ್ವನಾಥ ಸತ್ಯನಾರಾಯಣ ನೂರಕ್ಕೆ ಇನ್ನೂರು ಸನಾತನವಾದಿ, ಮನುವಾದಿ, ಏನೇನು ಅಂತಾರಲ್ಲ, ಬೈತಾರಲ್ಲ, ಇದೆಲ್ಲ ಬೈಯವರೆಲ್ಲ <laughs> ಅವ್ರು ಬೈಕೋಬೋದು. ಆದರೆ ಅವರ ಔದಾರ್ಯ ಇತ್ತಲ್ಲ, ಅದಕ್ಕೆ ಯಾವುದೂ ಅಡ್ಡ ಬರಲಿಲ್ಲ. ತೆಗೆದಿದ್ದು ಅವತ್ತು ಫಂಕ್ಷನಲ್ಲಿ ಬುಕ್ ನೋಡಿದ ತಕ್ಷಣ ಅವರು, ಹ ಎಂತ బాగు చేసినావయ్య, ఎవరయ్యా నువ్వు, ఏం చేస్తున్నాವಯ್ಯ, ಏನು ಮಾಡ್ತಾ ಇದೀಯ ನೀನು, ಯಾರು ನೀನು? ಇದು ನನಗೆ ನಾಕೇನು ಪನ್లేదు ಸರ್, ಇದೇ ಇದೇ ಪೆನ್ నాకు ಇಂತೆ ಅಂತ ಅಲ್ಲೇ ತೆಗೆದು ನನಗೆ ಬರ್ಕೊಟ್ಬಿಟ್ರು, ಇದು ಕಾಪಿ ರೈಟ್ ನಿಂದೆ ಅಂತ ಕನ್ನಡದ್ದು. ಕುವೆಂಪು ಅವರು ಇದುವರೆಗೆ ಏನನ್ನೂ ಮಾಡಲಿಲ್ಲ. ನನ್ನ ಬಗ್ಗೆ ಪ್ರೀತಿ ಇತ್ತು, ಮಮತೆ ಇತ್ತು, ಇತ್ಯಾದಿ ಇತ್ಯಾದಿ, ಅದಕ್ಕೆ ಯಾವುದಕ್ಕೂ ಊನ ಇಲ್ಲ, ಅದೆಲ್ಲ ಹೇಳ್ಕೊಂಡೇ ಬಂದಿದ್ದೀನಿ ನಿಮ್ಮ ಚಾನಲ್ನಲ್ಲೆಲ್ಲ. ಆದರೆ ಅವರು ಸರಿಯಾಗಿ ನನಗೆ ನಿಂದೇ ಇರು, ಮುಂದೆ ನೀನೇ ಮಾಡ್ಕೊಂಡು ಹೋಗು ಅಂತ ಹೇಳಿದ್ದಿದ್ರೆ ನಾನು ಕೋರ್ಟು ಕಚೇರಿಗೆ ಹೋಗುವ ಪ್ರಮೇಯ ಬರ್ತಿರಲಿಲ್ಲ. ಇದನ್ನು ಯಾರಿಗೆ ಅರ್ಪಣೆ ಮಾಡಿದ್ದೀನಿ ಅಂದರೆ ನೋಡಿ, ಆಗ ನನಗೆ ಯಾಕೆ ಈ ಥರ ಹೊಳಿತದೆ, ಇದು ಮಾಡಿರೋದು ಎಪ್ಪತ್ನಾಲ್ಕನೇ ಇಸ್ವಿ. ಎಪ್ಪತ್ನಾಲ್ಕನೇ ಇಸ್ವಿ ಅಂದರೆ ನನಗೆ ಇಪ್ಪತ್ತೆರಡು ವರ್ಷ. ಆ ಇಪ್ಪತ್ತೆರಡು ವರ್ಷದಲ್ಲಿ ಗದ್ದರಿಸುವ ಮುದ್ದಿಸುವ ಪ್ರೊಫೆಸರ್ ಹಾರೋಗದ್ದೆ ಮಾನಪ್ಪ ನಾಯಕರಿಗೆ, ಪ್ರೊಫೆಸರ್ ಬಿರುದುರಾಜು ರಾಮರಾಜು ಅವರಿಗೆ, ಈಗ ಅವನ ಮೊದಲನೇ ಮಾತ್ರ ಎಪಿಸೋಡ್ ನೋಡಿ ಅಂದ್ಬಿಟ್ರೆ, ಅಯ್ಯೋ ಮಗನೇ ಈ ಬುಕ್ ನೋಡು, ಅವ್ರದ್ದು ಒಂದೊಂದು ಫೋಟೋ ಇದೆ, ಅದನ್ನ ನೋಡ್ಬೇಕು ಅವನು. ನಾನು ಅವರು ನೋಡಿ, ರಾಮನಾಯಕರು, ರಾಮರಾಜು ಅವರು, ಇವರು ಸತ್ಯಸಾಯಿ ಬಾಬಾ ಅವರ relation, Osmania university ಕನ್ನ Telugu head of department, ಆಮೇಲೆ ಇಡೀ ಭಾರತದಲ್ಲಿ ಮೊದಲನೇ ಜಾನಪದ ಪಿ ಹೆಚ್ ಡಿ ಮಾಡಿರೋರು ಇವರು. ಇಂಥ ಲಿಂಕ್ಗಳಿತ್ತು ರೀ ನನಗೆ, ಗೊತ್ತಾಯ್ತಾ? ನಾನು ಅವಾಗ ಟೋಪಿ ಹಾಕ್ತಾ ಇದ್ದೆ.
ಹ್ಮ್.
ಆ ನಾಯಕರ ಬಗ್ಗೆ ಅದೇ ಗೌರವ ಇತ್ತು ಎಪ್ಪತ್ನಾಲ್ಕರಲ್ಲಿ.
ಅದೇನು ಆಗ ಟೋಪಿ ಹಾಕ್ತಾ ಇದ್ರಿ?
ಅದು ಅದೇನಪ್ಪ ನನಗೆ ಅದು ಹೈದ್ರಾಬಾದು ಅಲ್ಲೆಲ್ಲ ಆಂಧ್ರ ಎಲ್ಲ ಓಡಾಡ್ತಾ ಇದ್ನಲ್ಲ, ಬಿಸಿಲಿಗೂ ಇರಬಹುದು, ಇತ್ಯಾದಿನೂ ಇರಬಹುದು.
ಹ್ಮ್. ಹ್ಮ್.
ಅದು ಬಹಳ ಉದ್ದವಾದ ಟೋಪಿ ಅದು.
ಆಮೇಲೆ ಬಿಟ್ರಾ?
ಆಮೇಲೆ ತೆಗೆದು ಅದು ಅದು ಹೋಯ್ತು, ಅದು ಹೋಯ್ತು ಅಷ್ಟೇ. ಯಾವಾಗ ಹೋಯ್ತೋ ಗೊತ್ತಿಲ್ಲ, ಹೋಯ್ತು. ಅದಕ್ಕೆಲ್ಲ ಆಮೇಲೆ ನಿಧಾನವಾಗಿ ಶೋಧಿಸಿ ಪ್ರಶ್ನೆ ಇದೆಯಲ್ಲ, ನೀವು ಕೇಳಿದ್ದರು ಗಣಪತಿಯವರು ಅಂತ ಯಾವತ್ತೋ ನೆನಪು ಬರುತ್ತೆ. ಹಾಗೆ ಇಲ್ಲಿ ವಿಶೇಷ ಏನು ಅಂದರೆ, ನೋಡಿ, ಕಾಳಿದಾಸ ಭವಭೂತಿ ಇವರಿಬ್ಬರಲ್ಲಿ ಇವ್ರು ಹೇಳ್ತಾರೆ ವಿಶ್ವನಾಥ್ ಸತ್ಯನಾರಾಯಣ ಭವಭೂತಿಯೇ ಗ್ರೇಟ್ ಅಂತ
ಕಾಳಿದಾಸನಕ್ಕಿಂತ
ಪ್ರೂವ್ ಮಾಡಿದೆ. ಶಾಂತ ಕರುಣ ರಸಗಳು ಯಾವುದು? ಮಹಾಭಾರತ ಶಾಂತಕ್ಕ, ರಾಮಾಯಣ ಶಾಂತಕ್ಕ. ಕರುಣ ರಸ ಮಹಾಭಾರತದಲ್ಲಿ ಜಾಸ್ತಿನ, ರಾಮಾಯಣದಲ್ಲಿ ಜಾಸ್ತಿನ. ಅದ್ಭುತವಾದ ಉಪನ್ಯಾಸ ಇದು, ಸ್ಪೀಚು ಅವ್ರದ್ದು. ಆಮೇಲೆ ಕೊನೆಯದು ಮಹಾಭಾರತ ರಾಮಾಯಣಗಳು ಅಂತಾರೆ. ರಾಮಾಯಣಕ್ಕಿಂತ ಮೊದಲು ಮಹಾಭಾರತ ನಡೆದಿದ್ದು, ರಾಮಾಯಣ ಸ್ಕ್ರಿಪ್ಟ್ ಆಯಿತು, ಆಮೇಲೆ ಮಹಾಭಾರತ ಸ್ಕ್ರಿಪ್ಟ್ ಆಗಿದೆ ಅಂತ ಇದು ಮಾಡಿದ್ದಾರೆ. ಈ ಬುಕ್ಕನ್ನು ಕೋಟ್ ಮಾಡಿರುವ ಏಕೈಕ ವ್ಯಕ್ತಿ ಕನ್ನಡದಲ್ಲಿ ಅಂದರೆ ಪ್ರೊಫೆಸರ್ ಎಂ ವಿ ಸೀತಾರಾಮಯ್ಯ. ಅದು ಬಿಟ್ಟರೆ ಯಾರು ತೆಗೆದೂ ಇಲ್ಲ, ನೋಡೂ ಇಲ್ಲ.
ಇದು ಈ ಥರ ಹಣೆ ಬರ. ನಾವು ಏನು ಮಾಡಿದ್ದೀವಿ ಅನ್ನೋದನ್ನ ನೋಡ್ಕೊಳ್ಳೋದಕ್ಕೆ ಇದು ವಿಶ್ವನಾಥ್ ಸತ್ಯನಾರಾಯಣ ಅವ್ರ ಕಥೆ ಆಯಿತು. ಇದು ಕನ್ನಡದಲ್ಲಿ ನಾನು ಹೆಚ್ಚು ಕೆನ್ ಸ್ಕೂಲ್ನಲ್ಲೇ ಇರ್ತಾ ಇದ್ದಿದ್ದು. ಕೆಲಸ ಇರಲಿ ಇಲ್ಲದೆ ಇರಲಿ, ಮನೆಯಲ್ಲಿ ಬೇಜಾರಾದರೆ ನಾನು ಕೆನ್ ಸ್ಕೂಲಿಗೆ ಬಂದ್ಬಿಡ್ತಿದ್ದೆ. ಶೇಷಾದ್ರಿಪುರಂ ಇರದೆ ಊಟ ತಿಂಡಿ ಎಲ್ಲ ಹಡಪದ ಮಾತ್ರ ನಂಗೆ ಕೊಡೋರು. ಚರ್ಚೆ ಮಾಡ್ಕೊಂಡು ಮಾತಾಡ್ಕೊಂಡು ಅವ್ರು ಎದ್ದು ಹೋಗ್ತಾರ, ನನ್ನ ಕರ್ಕೊಂಡು ಹೋಗೋರು. ಆದರೆ ಆ ಟೈಮ್ನಲ್ಲಿ ಎಪ್ಪತ್ತ ಆರರಲ್ಲಿ ಗೊತ್ತಾಯ್ತು, ಒಂದು ಅದ್ಭುತವಾದ ಒಂದು ಪುಸ್ತಕನ ತೆಲುಗಿನಿಂದ ಕನ್ನಡಕ್ಕೆ ಅನುವಾದ ಮಾಡಬೇಕು ಅಂತಿತ್ತು. ಏನದು? ಆರ್ಟ್ ಬಗ್ಗೆ. ನಾನೇ ಸ್ವತಃ ಬರೆಯೋ ಶಕ್ತಿ ಅವಾಗಿರಲಿಲ್ಲ. ಆ ಅಂತ ದೇಶ ವಿದೇಶದ ನೋಡಿ, Rabindranath Tagore, Amrita Shergill, Asit Kumar Haldar, George Keats, Hiroshige, Gaganendranath Tagore, Brewster ದಂಪತಿ, ಲಾಮಾ ಗೋವಿಂದ, ಭಗೀರಥಿ, Rahmat Chughtai, Abanindranath Tagore, Sass Burner, Elizabeth Burner, Nandalal Bose, Pablo Picasso, Bireshwar Sen, Nicholas Roerich. ಇಷ್ಟು ಜನ ಜಗತ್ತಿನ ಅತ್ಯಂತ ಶ್ರೇಷ್ಠ ಚಿತ್ರಕಾರರು, ಕಲಾವಿದರ ಬಗ್ಗೆ ಅವರು ಡಾಕ್ಟರ್ ಸಂಜೀವ್ ದೇವನ್ನವರು ತೆಲುಗಿನಲ್ಲಿ ಬರ್ತಿದ್ರು. ಅದನ್ನೆಲ್ಲ ಸಂಗ್ರಹಿಸಿ ನಾನು ಕನ್ನಡಕ್ಕೆ ಅನುವಾದ ಮಾಡಿದೆ. ಕನ್ನಡದ ಮೊಟ್ಟ ಮೊದಲನೇ ಇಷ್ಟು ಜನ ಕಲಾವಿದರ ಬಗ್ಗೆ, ಅದು ಅನುವಾದವೇ ಆದರೂ ಕೂಡ ಈ ಈ ಈ ಇಷ್ಟು ಜನದ ಬಗ್ಗೆ ಬರೆದಿರೋದು ಕನ್ನಡದಲ್ಲಿ ಒಂದು ಪುಸ್ತಕವೂ ಆಗ ಇರಲಿಲ್ಲ. ಇದನ್ನು ಬಿಡುಗಡೆ ಸಮಾರಂಭ ಸಾಹಿತ್ಯ ಪರಿಷತ್ನಲ್ಲಿ ಯಾರ ಮುಖೇಣ? ಅವತ್ತು ಕೆ ವಿ ಸುಬ್ಬಣ್ಣ ಅಧ್ಯಕ್ಷತೆ. ಅದುವರೆಗೂ ಅವ್ರು ಬೆಂಗಳೂರಿಗೆ ಬಂದೇ ಇರಲಿಲ್ಲ, ನಾನು ಕರೆಸಿದ್ದೆ. ಬಿಡುಗಡೆ ಮಾಡಿದ್ಯಾರು? ಗೋಪಾಲಕೃಷ್ಣ ಅಡಿಗರು. ಭಾಷಣ ಮಾಡಿದ್ಯಾರು? ಶಿವರುದ್ರಪ್ಪ ಅವರು. ಓ, ಇದಕ್ಕಿಂತ ಇನ್ನೇನು ಬೇಕ್ರಿ? ಏನಾದ್ರು ಕೊಟ್ಟರೆ ನನಗೇನಾದ್ರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಇದಕ್ಕೆ ಅನುವಾದಕ್ಕೆ ಕೊಡಿ ಅಂತ ಕೇಳ್ತಾ ಇಲ್ಲ. ಎಪ್ಪತ್ತಾರರದು ನೀವು ಏನು ಮಾಡಿದ್ದೀರಿ ನನಗೆ ಉತ್ತರ ಕೊಡಬೇಕಲ್ಲ. ಮಕ್ಕಳು ತಂದೆ ತಾಯಿನ ನೀನು ಏನು ಮಾಡಿದೆ, ನೀವೇನು ಮಾಡಿದ್ರಿ ಅಂತ ತಂದೆ ತಾಯಿ ಕೇಳಿದ್ರೆ ಉತ್ತರ ಕೊಡಬೇಕಾ ಇಲ್ವಾ? ಅವ್ರ ಕಷ್ಟ ಸುಖನಾರು ಹೇಳ್ಬೇಕಲ್ಲ. ಹಾಗೆ ಇವತ್ತು ಸರ್ಕಾರ ಮತ್ತು ಸಮಾಜ ನನ್ನ ಎದುರುಗಡೆ ತಪ್ಪಿತಸ್ಥರಾಗಿ ನಿಂತಿದೆ. ಈ ಪೇಂಟಿಂಗು ಅವ್ರದ್ದೇನೆ, ಸಂಜೀವ್ ದೇವ್ದೆ, ಗೊತ್ತಾಯ್ತಾ? ಸೊ ಹೀಗೆ ರಸರೇಖೆಯನ್ನು ಬುಕ್ಕನ್ನು ಮಾಡಿದೆ. ಆಗ್ಲೇ ಅವ್ರದ್ದೇನೆ ಸುಮಾರು ಇದೇ ನಿಮ್ಮ ಉದಯವಾಣಿನಲ್ಲಿ ಐವತ್ತ ಎರಡು ವಾರಗಳು ನಿರಂತರ, ಮೂವತ್ತೆರಡು ಐವತ್ತೆರಡು ಮೂವತ್ತೆರಡು ಲೇಖನಗಳು. ಯಾವುದು? ಮಹಾಪಂಡಿತ ರಾಹುಲ ಸಾಂಕೃತ್ಯಾಯನ ತ್ರಿಪಿಟಕಾಚಾರ್ಯ, doctor Ananda Kumaraswamy, doctor Ram Manohar Lohia, doctor Sunit Kumar Chatterjee, Count Hermann Keyserling, Shrimati Marshall Hardy, Sir Ashutosh Mukherjee, Okakura Kakuzo, Shant George Santayana, Sir Mohammad Iqbal, Tandradevi, Bertrand Russell, Rallapalli Ananthakrishna Sharma, T V Krishna Sharma, Harindranath Chattopadhyay, B N Reddy, Buchibabu, Konstantin Sergeyevich Stanislavski, doctor P V Pati, Tuan Yang, Tripuraneni Gopichand, Aurobindo Ghosh, Aldous Huxley, David McCutcheon, doctor Masti Venkatesha Iyengar, Acharya Narendra Deva, William Shakespeare, Narla Venkateshwara Ram, Gurram Joshua, Jiddu Krishnamurti, Mahapandita Rahula Sankrityayana Tipitakacharya. ಇಷ್ಟು ಜನದ ಬಗ್ಗೆ ಅನುವಾದ ಮಾಡಿದ್ದು, ಸೀರಿಯಲ್ ಆಗಿ ಬಂದಿದ್ದು ನಂದೇ ಮೊದಲು. ಇವತ್ತು ಬಂದಿದೆಯೋ ಅದು ನಂಗೆ ಗೊತ್ತಿಲ್ಲ. ಉದಯವಾಣಿನಲ್ಲಿ ಪ್ರತಿ ಭಾನುವಾರ ಇದನ್ನು ಹಾಕಿದ್ದಾರೆ. ಬನ್ನಂಜೆ ಗೋವಿಂದಾಚಾರ್ಯ ಇದಕ್ಕೆ ಮುನ್ನುಡಿ ಬರೆದಿದೆ. ಅದಕ್ಕಿಂತ ಹೆಚ್ಚಾಗಿ ಇನ್ನೊಬ್ಬ ದೊಡ್ಡ ಇವರು ಯಾರು, ಭಾರತ ದೇಶದ ಫೋಟೋಗ್ರಫರ್ ಸಿ ರಾಜಗೋಪಾಲ್ ಅಂತ, ಚಕ್ರವರ್ತಿ ರಾಜಗೋಪಾಲ್ ಅವರು ಇಂಗ್ಲೀಷ್ನಲ್ಲಿ ಮುನ್ನುಡಿ ಬರೆದಿದ್ರು.
ಹಾಂ, ಗೊತ್ತು.
ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿ ಇಲ್ಲಿ ಹಾಕಿದ್ದೀನಿ. ಇದು ಅಂತಾರಾಷ್ಟ್ರೀಯ ವ್ಯಕ್ತಿತ್ವಗಳು ಅಂತ ಪುಸ್ತಕ ನಾನೇ ಪ್ರಕಟಿಸಿದ್ದೀನಿ ದುಡ್ಡು ಹಾಕಿ. ಆವತ್ತು ಈ ದುಡ್ಡನ್ನ ನಾನು ಒಂದು ಸೈಟ್ ಮೇಲೆ ಹಾಕಿದ್ರೆ ಇವತ್ತು ಕೋಟಿ ಕೋಟಿ ಆಗ್ತಿತ್ತು. ಮೂರು ಸಾವಿರ ರೂಪಾಯಿಗೆಲ್ಲ ಒಂದು ಸೈಟ್ ಸಿಕ್ತಿತ್ತಾಗ.
ಕರೆಕ್ಟ್.
ನಾನು ಇದಕ್ಕೊಂದು ಐದಾರು ಸಾವಿರ ಸುರಿದು ನನ್ನ ಮನೇನ ನಾನು <laughs> ಇದು ಮಾಡಿಕೊಂಡೆ, ನಾಶ ಮಾಡಿಕೊಂಡೆ ಅಷ್ಟೇ ಹೇಳ್ಬೋದು. ಮದುವೆ ಆಗಿತ್ತು ಅದೇ ವರ್ಷ ನೋಡಿ, ಎಪ್ಪತ್ತೆಂಟು. ನನ್ನ ಮದುವೆನೂ ಎಪ್ಪತ್ತೆಂಟರಲ್ಲಿ. ಇದು ಯಾರಿಗೆ ಅರ್ಪಣೆ ಮಾಡಿದ್ದೀನಿ? ಅವನು ಯಾವನೋ ಹೇಳಿದ್ನಲ್ಲ, ನೀವು ಕಾರಂತರ ಅಳಿದಿದ್ದೀರಿ ಕಾರ ನೋಡಿ, ಕನ್ನಡಕ್ಕೆ, ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಘನತೆ ಗೌರವ ತಂದುಕೊಟ್ಟ ಪಂಡಿತ ತಾರಾನಾಥ ಮತ್ತು ಡಿ ವಿ ಗುಂಡಪ್ಪ ಅವರ ಸಾಲಿನಲ್ಲಿ ನಿಲ್ಲಬಲ್ಲ ಪ್ರಪಂಚ ಬಲ್ಲ ಮಹೋನ್ನತ ಮಾನವ ಡಾಕ್ಟರ್ ಶಿವರಾಮ ಕಾರಂತ ಅವರಿಗೆ ಈ ಕೃತಿ ಸಮರ್ಪಣೆ. ಇದಕ್ಕಿಂತ ಇನ್ನೇನು ಮಾಡ್ತಾರೆ? ನನ್ನ ಇದನ್ನು ಹೆಂಗೆ ತೋರಿಸೋದು? ನಾನು ಕುವೆಂಪು ಭಕ್ತ ಆಗಿದ್ರೆ ಕಾರಂತರಿಗೆ ಯಾಕೆ ಪುಸ್ತಕ ಅರ್ಪಣೆ ಮಾಡ್ತೀನಿ? ಎಲ್ಲಿ ಬೇಜಾರು ಮಾಡ್ಕೊಂಡ್ಬಿಡ್ತಾರೋ, ಎಲ್ಲಿ ಒದ್ದೋಡಿಸ್ಬಿಡ್ತಾರೋ ಅಂತ ಅನ್ಕೋಬೋದಾಗಿತ್ತಲ್ಲ. ಕಾರಂತರಿಗಿರುವ ಗೌರವ ಘನತೆ ನನ್ನ ಒಳಗಡೆ ಇದ್ದೇ ಇದೆ.
ಕಾರಂತರ ಗಮನಕ್ಕೆ ಬಂದಿತ್ತು.
ಆ ಬರ್ದಿದ್ದು ಲೆಟರ್ ಬ ಅದಾದ್ಮೇಲೆ ಮನೆಗೆ ಬಂದಿದ್ದು ಹೇಳಿದ್ನಲ್ಲ.
ಹ್ಮ್. ಹೌದು.
ಅವ್ರ ಬುಕ್ ಎಕ್ಸಿಬಿಷನ್ ಮಾಡಿದ್ದೆ ಎಲ್ಲ ಇತ್ಯಾದಿ ಇತ್ಯಾದಿ, ಅದೆಲ್ಲ ಬಿಡಿ. ಇದು ಎಪ್ಪತ್ತೆಂಟರಲ್ಲಿ ಆಗಲೇ ಜ್ಞಾನಪೀಠ ಬಂದಿದ್ದವರು
ಕಾರಂತರಿಗೆ. ಹ್ಮ್.
ಸೊ ಇದಾಯಿತು. ಇದೇ ತೇಜೋರೇಖೆಗಳು ಅಂಥೇಳಿ ಇದನ್ನು ನಾನು ಒಂದು ಥಾಟ್ಸ್ ಚಿಂತನಾ ಲಹರಿ ಅಂತ ಚ ಚಂಜೀವ್ದೆ ಬರೆದಂಥದ್ದು ತೆಲುಗಿನಲ್ಲಿ, ಅದು ಇಂಗ್ಲೀಷ್ನ ಅವರೇ ಮಾಡಿದ್ರು. ನಾನು ಕನ್ನಡಕ್ಕೆ ಈ ಬುಕ್ಕನ್ನು ತೇಜೋರೇಖೆಗಳು ಅಂತ ಮಾಡಿದೆ. ಇದಕ್ಕೆ ಸೂರಂ ಎಕ್ಕುಂಡಿಯವರು ಅದ್ಭುತವಾದ ಒಂದು ಅವಲೋಕನ ಮಾಡಿದ್ದಾರೆ. ಅವಲೋಕನ ಅಂತಂದ್ರೆ
ಈ ಪುಸ್ತಕದ ವ- ವ- ವಸ್ತು ಏನು?
ಆ, ಆ, ಜೀವನ ಕುರಿತು ಅವರ ಆಲೋಚನೆ ಯಾವ್ದೋ ಒಂದು ಹೇಳಿದ್ರೆ ನಿಮಗೆ ಗೊತ್ತಾಗುತ್ತಲ್ಲ.
ಹ್ಮ್.
ಕೋರಿಕೆಗಳನ್ನು ಬೆಳೆಸಿಕೊಳ್ಳುವಿಕೆ ಮಧುರವಾಗಿಯೇ ಇರುತ್ತದೆ, ಸಂದೇಹವಿಲ್ಲ. ಆದರೆ ಅದೇ ಸಮಯದಲ್ಲಿ ಕೋರಿಕೆಗಳು ಫಲಿಸದೇ ಹೋದರೂ ಕೂಡ ಮಧುರ ತರವಾಗಿ ಇರುವುದನ್ನು ಕಲಿತುಕೊಳ್ಳಬೇಕು. ಇಲ್ಲದೆ ಹೋದರೆ ಬಾಧೆ ತಪ್ಪಿದ್ದಲ್ಲ.
ಕರೆಕ್ಟ್ ಕರೆಕ್ಟ್ ಹೌದು, ಎರಡನ್ನು ಸ- ಸಮಾನವಾಗಿ ಸ್ವೀ
ಚಿಂತನೆ. ಎಸ್, ಈ ಥರ ನಾನು ಮಾಡಿದ್ದೀನಿ ಕೆಲಸ. ಇದು ಕ- ದುಡ್ಡು ತರುವಂಥದ್ದು ಕತೆ ಕಾದಂಬರಿ. ನಾನು ಕೂಡ ಎಂಡುಮೂರಿ ವೀರೇಂದ್ರನಾಥನ ಒಂದು ಪುಸ್ತಕ ಅನುವಾದ ಮಾಡಬಹುದಾಗಿತ್ತಲ್ಲ, ಇದೆಲ್ಲ ಮಾಡೋದ್ ಬದಲು.
ದುಡ್ಡು ದುಡ್ಡು ದುಡ್ಡು.
ಸುರಿದು ಬಿಟ್ಟಿದ್ದೆ ಅವರೆಲ್ಲ. ಎಂದೂ ಮಾಡಿಲ್ಲ, ಮಾಡುವುದೂ ಇಲ್ಲ. ನಾನು ಮಾಡಿರೋದೆಲ್ಲ ಏನು ಮಾಡಬೇಕು ನಾಡಿಗೆ, ನುಡಿಗೆ, ಸಂಸ್ಕೃತಿಗೆ ಅಂತ ತಿಳಿದು ಮಾಡಿದ್ದೀನಿ. ನೀವು ಒಪ್ಪಬಹುದು ಬಿಡ್ಬೋದು, ಅದು ಬೇರೆ ವಿಷಯ.
ಮತ್ತು ಸಾ ಸಾರ್ವಕಾಲಿಕ ಪುಸ್ತಕಗಳು.
ನಾನು ಮಾಡಿದ್ದೆ. ಹೌದು ಹೌದು, ನಾನು ಹೋದ್ಮೇಲೂ ಉಳಿಯೋದಿವೆ.
ಹೌದು.
ಅದೇ ರೀತಿ ಒಂದು ರಾಮಾಯಣದ ಮೇಲೆ ವಿಶೇಷವಾದ ಬೆಳಕು ಬೀರುವಂತಹ ಒಂದು ಕೆಲಸ ಡಾಕ್ಟರ್ ನಾರ್ಲಾ ಅವರು ತೆಲುಗಿನಲ್ಲಿ ಮಾಡಿದ್ರು. ಅವರು ಆಂಧ್ರಪ್ರಭ, ಆಂಧ್ರ ಜ್ಯೋತಿ ಎಡಿಟರು, ಎರಡು ಸಲ ಎಂ ಪಿ ಆಗಿದ್ದವರು. ಭಾಳ ನೇರ ನಿಷ್ಠುರ ಭಾಳ ಇತ್ತು ವ್ಯಕ್ತಿ. ಅವ್ರನ್ನ ಸಂಪರ್ಕ ಮಾಡಿ ನಾನು ಅನುವಾದ ಮಾಡ್ತೀನಿ ನಿಮ್ಮ ಜಾಬಾಲಿ ಇದು ನಾಟಕ, ಏಕಾಂಕ ನಾಟಕ, ಸುಮಾರು ಎಂಬತ್ತು ಪುಟ ರಾಮಾಯಣದ ಬಗ್ಗೆ ಬರೆದಿದ್ದಾರೆ. ಇದನ್ನೇ ಭಗವಾನ್ ಹೇಳ್ತಾ ಇರೋದು ಈಗ. ಇದು ಮಿಟ್ಟು ಭಗವಾನ್ ಆಗಲಿ, ಪೋಲಂಕಿ ರಾಮಮೂರ್ತಿ ಆಗಲಿ ಯಾರೂ ಹೇಳ್ತಾ ಇಲ್ಲ. ಅವರು ನಾರ್ಲಾ ಹೆಸರು ಹೇಳೋದಿಲ್ಲ, ಹರಿಹರಪ್ಪನ ಹೆಸರು ಹೇಳಲ್ಲ.
ಹ- ಹೌದು, ತಮ್ಮದೇ ಸ್ವಂತ.
ಪರವಾಗಿಲ್ಲ, ಪರವಾಗಿಲ್ಲ. ತಮ್ಮದೇ ಸ್ವಂತ ಅಂತ ಬುರುಡೆ ಹೊಡ್ಕೋತಾ ಇದ್ದಾರೆ. ಅದಕ್ಕೆ ಚಾನಲ್ಗಳು ಬೇಕಾದಷ್ಟು ಜನ ಕರೆದು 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 ಅವನು ಭಗವಾನ್ ಅಲ್ಲ ಅಂತಾನೆ, ಇವನ್ ಭಗವಾನ್ ತಾನೆ, ಅವನಲ್ವಲ್ಲ, ಆ ಥರ ಹೇಳ್ತಾರೆ. ಈ ಬುಕ್ಕು ವಿಶೇಷ ಏನಂದ್ರೆ, ಈ ನಾಟಕ ತೆಲುಗಿನಲ್ಲಿ ಆಂಧ್ರದಲ್ಲಿ ಎಲ್ಲೂ ಆಡಿಲ್ಲ. ಆದರೆ ಕನ್ನಡದಲ್ಲಿ ರಾಯಚೂರಿನ ಅಲ್ತಾಫ್ ಅನ್ನುವಂತಹ ಒಬ್ಬ ಅನ್ಯಮತೀಯ ಅನ್ಬೋಣ, ಮುಸ್ಲಿಂ ಅಂದ್ರೆ ಇವ್ರಿಗೆ ಪಾಪ ಎಲ್ರಿಗೂ ಆ, ಬೆಂಕಿ ಹಾಕ್ದಂಗೆ ಆಗ್ತದೇನೋ, ಅನ್ಯಮತೀಯನಾದ ಅಲ್ತಾಫ್ ಅವರು ನೂರಾರು ಶೋ ಮಾಡಿದ್ದಾರೆ.
ಹೌದು.
ಇವತ್ತವರೆಗೂ ಆಂಧ್ರದಲ್ಲಿ ಈ ನಾಟಕ ಆಡಿಲ್ಲ, ಏನೂ ಇಲ್ಲ, ಯಾವ ಇದು ಇಲ್ಲ, ಆಡಿಲ್ಲ ಅಷ್ಟೇ ಅವರು. ಇಲ್ಲಿ ಇದು ಅವನೇ ಸಾಕ್ಷಾತ್ ಜಾಬಾಲಿ ರೋಲ್ ಮಾಡ್ತಾನೆ ಆ- ಅಲ್ತಾಫ್.
ಹಾ.
ಅವನಿಗೂ ಕೂಡ ಆಗ್ಲೇ ಒಂದ್ಸಲ ಹೇಳಿದ್ನಲ್ಲ ದಾರುಣ ಭಾರತ ಹೇಗಾಯ್ತು ಅಂತ. ಇದು ಲೈಬ್ರರಿನಲ್ಲಿ ಹೋಗ್ದ ಹೋಗಿ ಅಲ್ತಾಫನ್ನು, ಆಮೇಲೆ ನಾಟಕ ಅಕಾಡೆಮಿ ಮೆಂಬರ್ ಆಗಿದ್ದ ಆತ, ಹೋಗಿ ಹುಡುಕ್ತಾ ಹುಡುಕ್ತಾ ಇದ್ದಾಗ ಜಾಬಾಲಿ ಏಕಾಂಕ ನಾಟಕ ಅಂತಿತ್ತಂತೆ, ತಂದ ಮನೆಗೆ ಓದ್ದ. ಓ ಸೂಪರ್, ಇದನ್ನ ಮಾಡಲೇಬೇಕು. ಬುದ್ಧಿಜೀವಿಗಳ ಅನಾವರಣವನ್ನ ನಾರ್ಲಾ ಅವರು ಮಾಡಿದ್ದಾರೆ. ಸೋಗಲಾಡಿ ಬುದ್ಧಿಜೀವಿಗಳು ಅನ್ನೋಣ. ಜಾಬಾಲಿ ಅನ್ನೋನು ಏನು ಒದರಿದ್ದು ಒದರಿದ್ದೆ ಒದರಿದ್ದು ಒದರಿದ್ದೆ ರಾಮ್ ಅಲ್ಲಿ ಅಲ್ಲೂ ಬರುತ್ತೆ.
ನಾಸ್ತಿಕ ತತ್ವವನ್ನು ಮೊದಲು ಹೇಳಿದವನು ರಾಮಾಯಣದಲ್ಲಿ ಜಾಬಾಲಿ.
ಹ್ಮ್.
ಹೇಳ್ಬಿಡ್ತಾನ ಅವನು ರಾಮನಿಗೆ.
ಯಾವ ಚಾರ್ವಾಕ ಇದ್ರಲ್ಲಿ ಬರ್ತಾನ?
ಚಾರ್ವಾಕನಿಗಿಂತ ಹಿಂದೆ ಇದ್ದವನು ನಾಸ್ತಿಕ.
ಹಿಂದೆ ಹಿಂದೆ.
ಆ ಚಾರ್ವಾಕ ಅನ್ನೋದು ಒಂದು ಕ್ಯಾರೆಕ್ಟರ್ ಅದು, ಜಾಬಾಲಿ ಇದ್ದಾಗೆ.
ಅದೇ. ಹ್ಮ್.
ಚಾರ್ವಾಕ ಋಷಿ.
ಹೌದು.
ಅಲ್ಲಿ ಹೇಳ್ಬಿಟ್ಟು ವಶಿಷ್ಠ ಬರ್ತಾನೆ. ವಶಿಷ್ಠ ಬಂದಾಗ ಇವನು ನಾನು ರಾಮನ್ನ ಪರೀಕ್ಷೆ ಮಾಡೋದಕ್ಕೆ ಯಾ ಅಂತ ಹೇಳಿ ಅದೇ ಬರ್ದೆ.
<laughs>
ನಾನೆಲ್ಲ ಹೇಳ್ತಾರೆ ಅಲ್ಲಿ ನಮ್ಮ ಬುದ್ಧಿಜೀವಿಗಳು ಹೀಗಿರ್ತಾರೆ. ಇದಕ್ಕೆ ಇದನ್ನ ಇಷ್ಟಪಟ್ಟು ನಾನು ಕನ್ನಡಕ್ಕೆ ಮಾಡಿರೋದು.
ಕರೆಕ್ಟ್.
ಸೊ ಇದಕ್ಕೂ ಏನೂ ಇಲ್ಲ, ಯಾವುದೂ ಇಲ್ಲ. ಇದು I B ಎಚ್ನವರು ಎಲ್ಲರೂ ನಮ್ಮ ಹೊಟ್ಟಿನಲ್ಲಿ ಬಂದರು, ಹರಿಹರಪ್ರಿಯ ಒಬ್ಬರು ಬರಲಿಲ್ವಲ್ಲ, ಏನಾದ್ರು ಮಾಡಬೇಕಲ್ಲ ಅಂತ ಹೇಳಿ ಕೊನೆಗೆ ಕಾರಂತರೇ ಇದಕ್ಕೆ ಪ್ರಧಾನ ಸಂಪಾದಕರು. ನನಗೊಂದು ಕಾಗದ ಬಂತು, ಈ ಥರ ಪ್ರಾಚೀನ ಭಾರತದ ಕಥೆಗಳು ಅಂತ ನೀವು ಅನುವಾದ ಮಾಡಿಕೊಡೋಕ್ಕಾಗತ್ತಾ ಅಂತ. ಒಂದು ವಾರಕ್ಕೆ ಮಾಡಿಕೊಟ್ಟೆ, ದುಡ್ಡು ಕೊಟ್ಟರು. ಆಮೇಲೆ ಎಷ್ಟೋ ಎಡಿಷನ್ ಬಂದಿದೆ, ನಮಗೇನು ಅವರು ಇದಿಲ್ಲ, ಕಾಪಿ ರೈಟ್ ಎಲ್ಲ ಅವ್ರದ್ದೇ, ಅವಾಗ ಎಷ್ಟು ಕೊಟ್ಟರು ಅಷ್ಟೇನೆ. ಆದರೆ ಒಳ್ಳೆ ಕಥೆಗಳಿವೆ ಇದರಲ್ಲಿ, ಮಕ್ಕಳಿಗೋಸ್ಕರ ನಾನು ಕೂಡ ಅದನ್ನು ಪ್ರೀತಿಯಿಂದ ಮಾಡಿ ಇದನ್ನು ಕೊಟ್ಟಿದ್ದೀನಿ. ಇದು ಬಹಳ ಮಹತ್ವವಾದ್ದೇನು ಅಂದರೆ, ಡಾಕ್ಟರ್ ಚಿದಾನಂದಮೂರ್ತಿಯವರು ಅರವತ್ತೇಳರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಸಂಶೋಧನೆ ಅಂತ ಒಂದು ಪುಸ್ತಕ ಮಾಡಿದ್ದಾರೆ. ಏನದು ಉದ್ದೇಶ ಅರವತ್ತೇಳರಲ್ಲಿ? ಅದು ಉದ್ದೇಶ ಏನು? ಎಂ ಫಿಲ್ ಮಾಡೋದು ಹೇಗೆ, ಪಿ ಎಚ್ ಡಿ ಮಾಡೋದು ಹೇಗೆ, ಡಿಲಿಟ್ ಮಾಡೋದು ಹಾಗೆ ಹೇಗೆ, ಅದಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು. ಆ ಆ ಬುಕ್ಕು ನನ್ನ ಮನಸ್ಸನ್ನು ಗೆಲ್ತು. ಬರೀ ಇದು ಪಿ ಎಚ್ ಡಿ ಡಿಲಿಟ್ಗಲ್ಲ, ಬದುಕುವುದಕ್ಕೆ ಇದು ಮಾರ್ಗದರ್ಶನ ಕೃತಿ ಅಂತ ಹೇಳಿ ಈ ಬುಕ್ಕನ್ನು ನಾನು ಅವ್ರ ಪರ್ಮಿಷನ್ ತಗೊಂಡು ನಾನು ಇದನ್ನು ತೆಲುಗಿಗೆ ಪರಿಶೋಧನಾ, ಸಂಶೋಧನೆ ಅಂತ ಅನ್ನೋದಿಲ್ಲ ಅವರು, ಪರಿಶೋಧನಾ ಅಂತಾರೆ, ಇದನ್ನು ಮಾಡಿದೆ. ಇದು ತೆಲುಗಿನ ಮೊಟ್ಟ ಮೊದಲನೇ ಬು ನಂದು ಬುಕ್. ಇದಕ್ಕೆ ಡಾಕ್ಟರ್ ನಾರ್ಲಾ ಅವರು ಮುನ್ನುಡಿ ಬರೆದೆ, ಮೊದಲು ಬರೆಯೋದಿಲ್ಲ ಅಂದರು. ನಾನು ಎಂತೆಂಥ ಅಗ್ನಿ ದಿವ್ಯನ ಎದುರಿಸಿದ್ದೀನಿ ಅಂತ ಇವು ಯಾವ ಪುಟಗೋಸಿಗಳಿಗೆ ಏನೂ ಗೊತ್ತಿಲ್ಲ. ಅವರು ನಿನಗೆ ಸರಿಯಾಗಿ ತೆಲುಗು ಬರೋದಿಲ್ಲ, ಅವ್ರು ಹಾಗೆ ಮಾತಾಡ್ತಾ ಇದ್ರು. ಈಗ ಸರಿಗ ರಾಧಯ್ಯ ಅಂತ ನಾನು ಹೇಳಿದೆ. ಯಾವ ತೆಲುಗು ಅಂತ ಕೇಳಿದೆ ನಾನು. ಯಾವ ತೆಲುಗು? ಯಾಕೆಂದ್ರೆ ಇವ್ರದ್ದು ಹೈದ್ರಾಬಾದ್ ತೆಲುಗು, ನಾರ್ಲಾ ಅವರು ಹೈದ್ರಾಬಾದಲ್ಲಿದ್ದರು, ಬಂಜಾರ ಹಿಲ್ಸ್ನಲ್ಲಿ, ಅದು ದೊಡ್ಡ ಶ್ರೀಮಂತರ ಏರಿಯಾ, ಅಲ್ಲೇ ಇದ್ರು ಅವರು, ದೊಡ್ಡ ವ್ಯಕ್ತಿ.
ನಾರ್ಲಾ ಅವ್ರದ್ದು. ಹ್ಮ್. ಶ್ರೀಮಂತರ ಏರಿಯಾ,
ಆಮೇಲೆ ನಾನು ಹೇಳಿದೆ, ಗುಂಟೂರು ತೆಲುಗಿದೆ, ರಾಯಲಸೀಮಾ ತೆಲುಗಿದೆ, ಆಮೇಲೆ ಆ ಕಡೆ ಹೋದರೆ ಈ ಥರ ಕಾ ಶ್ರೀಕಾಕುಳಂ ತೆಲುಗಿದೆ, ನಿಮ್ದು ಯಾವ ತೆಲುಗು ಅಂದೆ ನಾನು. ಪರ್ಮಿಷನ್ ಕೊಡೋದಿಕ್ಕೆ
ಹ್ಮ್.
ನಾನು ಹೇಳಿದೆ, ನಾನು ಚಿತ್ತೂರಿನವನು, ಚಿತ್ತೂರು ರಾಯಲಸೀಮಾ, ರಾಯಲಸೀಮಾ ಅಂತಾರೆ ಅದನ್ನು ನಾವು. ಹೇಗೆ ಬಯಲುಸೀಮೆ ಮತ್ತು ಕರಾವಳಿ ಉತ್ತರ ಕ ಏನೇನೋ ಅಂತೀವಲ್ಲ ಹಾಗೆ ಅದು. ಇಲ್ಲ ನಾನು ಆಮೇಲೆ ಇನ್ನೊಂದು ಒಂದು ಪ್ರಶ್ನೆ, ಅದು ನೀನು ನಿನಗೆ ತೆಲುಗು ಇದು ಗೊತ್ತಾಗಲ್ಲ ಅಂತ. ಎರಡನೇದು, ನೀನು ವಿಶ್ವನಾಥ್ ಸತ್ಯನಾರಾಯಣನ್ ಮಾಡಿದೀಯ, ಅವನು ಕರ್ಮಠ ಬ್ರಾಹ್ಮಣ,
<laughs>
ಇವರೇ ಕನ್ನಡಿಗರು, ಅವರೇ ಹೇಳ್ತಾ ಇದ್ರು, ಅದು ಅವರು ಅಕ್ಸೆಪ್ಟ್ ಮಾಡ್ತಾ ಇದ್ರು. ಹೌದು, ಅವನು ಒಪ್ಪಿದ್ನಲ್ಲ, ಶತ್ರು ನನ್ನನ್ನು ಗುರುತಿಸಿದನಲ್ಲ ಅನ್ನೋರು ಅವ್ರು ವಿಶ್ವನಾಥ್ ಸತ್ಯನಾರಾಯಣ. ಆಮೇಲೆ ಎರಡನೇದು ಸಂಜೀವ್ ದೇವ್ದು ಬರೀ ಆರ್ಟ್ ಬಗ್ಗೆ, ಇದು ಆರ್ಟ್ ಅಲ್ಲ, ಇದು ಇದೊಂದು ಇದಿತ್ತು. ನಾನು ಹೇಳಿದೆ ಜಾಬಾಲಿ ಕೊಡುವಾಗ ಪರ್ಮಿಷನ್ನು, ಇದಕ್ಕೆ ಮುನ್ನುಡಿ ಬರೆಯುವಾಗ ಇಟ್ಬಿಟ್ಟು ಹೋಗು ನೋಡ್ತೀನಿ, ಪೆಟ್ಟೆ ಪೆಟ್ಟಿ ಫೋ ಪರವಾಗಿಲ್ಲ ಚೂಸ್ಕೊಂಡೆ. ನಾನು ಅಲ್ಲಿ ಒಗೆದಿದ್ದುವೆ ಬಂದ್ಬಿಟ್ಟೆ, ಇವ್ರು ಬರೆಯಲ್ಲ ಅಂತ ಗೊತ್ತಾಗೋಯ್ತು ನನಗೆ. ನೋಡಿ, ಮುಂದಿನ ವಾರಕ್ಕೇನೆ ಮುನ್ನುಡಿನೂ ಬರೆದಿದ್ರು, ಅದನ್ನೇ ಅವರು ಪತ್ರಿಕೆನಲ್ಲೂ ಹಾಕಿದರು. ಓ, ಇವ್ ನಾರ್ಲ ಅವರ ಜಿಗದಿ ದೋಸ್ತು, ಚಿ ಚಿ ಚಿಕ್ಕ ಗೆಳೆಯ ಅನ್ನ ಹಾಗೆ ನನ್ನನ್ನು ತುಂಬ ಇವತ್ತು ಆಂಧ್ರದಲ್ಲಿ ನಾರ್ಲ ಪೆಂಡಪ್ಪ ವಾಡು ಅಂತಾರೆ. ಹಾಗಾಗೋಯ್ತು, ಅವ್ರು ಬರ್ತಿಬಿಟ್ರು ಅದನ್ನು. ನಾನು ಈ ಇದರಿಂದಲ್ಲ, ಇದು ಅದ್ಭುತವಾದ ಹೆಸರು ತಂತು ನನಗೆ ಇದನ್ನ. ಆದರೆ ಆನ್ ನಾರ್ಲಾ ಅವ್ರನ್ನ ಒಪ್ಪಿಸ್ದೆ, ಅದೇ ಚಿದಾನಂದಮೂರ್ತಿ ಎಷ್ಟು ಸಣ್ಣ ತನದಲ್ಲಿ ನಡ್ಕೊಂಡ್ರು ಅಂದರೆ ಅದು ಮರುಮುದ್ರಣ ಆಯಿತು, ಇದು ತೆಲುಗಿಗೆ ಇಂಥವ್ರು ಅನುವಾದ ಮಾಡಿದ್ದಾರೆ ಅಂತ ಒಂದು ಲೈನ್ ಹಾಕಿಲ್ಲ ಆಚೆ ಕೇಳಿದ್ರೆ ಮರ್ತೋಯ್ತು ಅಂದರು.
ಹಾಕಿಲ್ಲ.
ನಮ್ಮ ಕನ್ನಡಿಗರ ಹಣೆ ಬರ, ಕನ್ನಡಿಗರಿಗೆ ಯಾರು ಏನು ಮಾಡಿದ್ರು ಇಷ್ಟೇ ಅಂತ ನನ್ನ ಅಭಿಪ್ರಾಯ. ಅದು ಆ ಇದಾಯಿತು. ಈ ಏನು ರಸರೇಖೆ ಅಂತಾರಾಷ್ಟ್ರೀಯ ವ್ಯಕ್ತಿತ್ವಗಳು ಅದೆಲ್ಲ ಇತ್ತಲ್ಲ, ಆ ಅಷ್ಟನ್ನೂ ಸೇರಿಸಿ ನನ್ನ ಮೊಮ್ಮಗಳು ಅವತ್ತು ಎಕ್ಸಿಬಿಷನ್ ಮಾಡಿದ್ಲು. ಯಾವತ್ತು? ಮೂವತ್ತು ಒಂಬತ್ತು ಇಪ್ಪತ್ತ ಎರಡು ಸಾವಿರದ ಒಂಬತ್ತರಲ್ಲಿ ನೋಡಿ, ಅವತ್ತು ಈ ಪುಸ್ತಕ ಬಿಡುಗಡೆ ಆಯಿತು. ನಮ್ಮ ಬೈರೇಗೌಡ, ಡಾಕ್ಟರ್ ಬೈರೇಗೌಡ ಅದ್ಭುತವಾಗಿ ಇದು ಮಾಡ್ಯಾರೆ. ಇದರಲ್ಲಿ ಹಂಪ ನಾಗರಾಜಯ್ಯವರು ಮುನ್ನುಡಿ ಬರೀತಾ ಸ್ಟಾರ್ಟಿಂಗ್ ಒಂದು ಮಾತು ಹೇಳ್ತಾರೆ, ಹರಿಹರ ಪ್ರಿಯ ಕನ್ನಡ ಬರಹಗಾರರ ಪಾಳೆಯದಲ್ಲಿ ಆಗಾಗ ಸುನಾಮಿ ಅಲೆಗಳೆಬ್ಬಿಸುವ ಚಂಡ ಪ್ರಚಂಡ, ಬಿರುಗಾಳಿಯಾಗಿ ನುಗ್ಗಿ ಬಂದು ತಂಗಾಳಿಯಾಗಿ ತೆರಳುವುದು ಆತನ ಜಾಯಮಾನ. ತದ್ವಿರುದ್ಧವಾಗಿ ತಂಗಾಳಿಯಾಗಿ ಬಂದರೂ ಸುಂಟರ ಗಾಳಿಯಾಗಿ ಏಳುವುದು ಆತನ ಜಾತಕ. ಮುಖ ಮೋರೆ ನೋಡದೆ ಸರಿ ಕಾಣದುದನ್ನು ಜಾಡಿಸುವ ಒರಟರ ಮಲ್ಲ. ಖಂಡಿಸಲೆಂದು ಲೇಖನಿ ಹಿಡಿದರೆ ಅದು ಕತ್ತರಿಸುವ ಕತ್ತಿಯೂ ಕೆತ್ತುವ ಬಾಜಿಯೂ ಆಗುವುದುಂಟು.
ಎಷ್ಟು ಚಂದ, ಎಷ್ಟು ಚಂದ,
ಎಷ್ಟು ಚಂದ ಬರೆದಿದ್ದಾರೆ ಅಂದರೆ.
ಚಂದ ಅಲ್ಲ?
ಹೌದಾ? ಇದು ನಮ್ಮ ಹಂಪ ಹಂಪನ ಅವರ ಕೊಡುಗೆ.
ಅಬ್ಬ
ಈ ಮುನ್ನುಡಿ ಬರೆದು ಈ ಬುಕ್ಕು ಕೂಡ ಚೆನ್ನಾಗಿ ಇದಾಗಿದೆ. ಸೊ ಅವತ್ತೇ ನನ್ನ ಮೊಮ್ಮಗಳ ಈ ಚಿತ್ರನೂ ಅವಳದೆ.
ಪೂರ್ವ ಪಶ್ಚಿಮ, ಇದರ ವಸ್ತು ಏನು?
ಹ್ಞೂ ಬರೀ ಜ ಪೂರ್ವದ ಪಶ್ಚಿಮದ ಎಲ್ಲ ಬುದ್ಧಿಜೀವಿಗಳು, ಕಲಾವಿದರು ಇತ್ಯಾದಿ ಇತ್ಯಾದಿಯ ಒಂದು ದೊಡ್ಡ ಪ ಇದನ್ನೇ ಇಲ್ಲಿ ಕೊಟ್ಟಿದ್ದೀನಿ.
ವ್ಯಕ್ತಿ.
ಇದಕ್ಕೆ ಆ್ಯಕ್ಚುಯಲ್ ಆಗಿ ದೊಡ್ಡ ದೊಡ್ಡ ಅವಾರ್ಡ್ ಬರಬೇಕಾಗಿತ್ತು, ಬರೋದಿಲ್ಲ ಅಂತ ಅದನ್ನು ತಿಳಿದೇ ಮಾಡ್ತೀವಲ್ಲ. ಅದೇ ಬರೋಕ್ಕೆ ಮುಂಚೆನೆ ನಾನೇನು ಟ್ಯಾಗೂರೇ, ರವೀಂದ್ರನಾಥ್ ಟ್ಯಾಗೂರು ಗೀತಾಂಜಲಿಯನ್ನು ಒಂದು ಐನೂರ ಇನ್ನೂರೈವತ್ತೋ ಎಷ್ಟೋ ಏಳ್ನೂರೈವತ್ತೋ ಮಾಡಿಕೊಂಡು ಮೊದಲು ಯಾರ್ಯಾರು ರಿವ್ಯೂ ಮಾಡ್ತಾರೆ, ವಿಮರ್ಶಕರಿದ್ದಾರೆ ಅಂತ ಕಳಿಸ್ಬಿಟ್ಟು ಅದನ್ನು ನೊಬೆಲ್ ಬಹುಮಾನಕ್ಕೆ ಇದು ಮಾಡಿ ಅದೇ ವಾರದಲ್ಲಿ ಮಾಡಿ ಅದಕ್ಕೆ ನೊಬೆಲ್ ಬಹುಮಾನ ಅನೌನ್ಸ್ ಆದಮೇಲೆ ಅದು ಲಕ್ಷಾಂತರ ಪ್ರತಿ ಬಂತು. ಇದು ಟ್ಯಾಗೂರ್ ಮಾಡ್ಬೋದಾ? ಟ್ಯಾಗೂರ್ ಮಾಡಿದ್ದಲ್ವಾ? ನಾವು ಹೇಳ್ಕೋಬೋದು ಹೆಮ್ಮೆಯಿಂದ ಭಾರತಕ್ಕೆ ಜ್ಞಾನಪೀಠ ಬಂದಿದೆ ಅಂತ. ಎಲ್ಲ ಅವಾರ್ಡ್ಗಳು ಅಷ್ಟೇ, ಬುಕರು ಅಷ್ಟೇ, ಇನ್ನೊಂದು ಅಷ್ಟೇ, ಇನ್ನೊಂದು ಅಷ್ಟೇ, ಇನ್ನೊಂದು ಬೇಡ. ಅದನ್ನು ಹೆಚ್ಚು ಬಳಸಿದರೆ ಅದು ಎಲ್ಲಿಗೂ ಹೋಗ್ಬಿಡುತ್ತೆ. ಇದು ದಾಖಲಾಗಿದೆ. ದಾಖಲಾಗಿರೋದ್ರಿಂದ ಹೇಳ್ತಾರೆ ಮಾತಿದ್ದನ್ನು ಬರೆದಿದ್ದಾರೆ. ಪ್ರಬುದ್ಧ ಕರ್ನಾಟಕದಲ್ಲೂ ಪ್ರಿಂಟ್ ಆಗಿತ್ತು. ಅವರು ಜಸ್ಟ್ ಒಂದು ಏಳ್ನೂರೈವತ್ತು ಮಾಡಿ ಏಳ್ನೂರೈವತ್ತು ಜನಕ್ಕೆ ಕಳಿಸ್ಬಿಟ್ಟು ಟ್ಯಾಗೂರು ಆದರ್ಪು ಶ್ರೀಮಂತ, ಅವರ ಮನೆತನವೇ ದೊಡ್ಡ ಇದಲ್ವಾ ಟ್ಯಾಗೂರ್ದು. ಏಳ್ನೂರೈವತ್ತು ಕಳಿಸ್ಬಿಟ್ರು, ಅವರೇ ಅನುವಾದ ಮಾಡಿಬಿಟ್ರು. ಇದ್ದಕ್ಕಿದ್ದಂಗೆ ಈ ವರ್ಷ ನಿಮಗೆ ಕೊಡಿಸ್ತೀವಿ ಅಂತ ಡಬ್ಲ್ಯೂ ಬಿ ಏಟ್ಸ್ ಅಂತ ಅದಕ್ಕೆ ಮುನ್ನುಡಿ ಬರ್ದಿರೋದು. ಅವನೇ ಅದಕ್ಕೆ ಕಮಿಟಿಲಿದ್ದ. ನಮ್ಮಲ್ಲಿ ಹೆಂಗೆ ಅಂದರೆ ಕಂಬಾರ ಬುಕ್ಕು ಬರುತ್ತೆ ಅಂತಂದ್ರೆ ತನಗೆ ಬೇಕಾದ ಯಾರೋ ಒಬ್ಬರನ್ನ, ಬಸವರಾಜ ಕಲ್ಗುಡಿನೋ ಅಥವಾ ಇನ್ಯಾರೋ ಒಬ್ರನ್ನ ಅಲ್ಲಿ ಹಾಕಿಸ್ಕೊಂಡಿರ್ತಾನೆ. ಅವರು ನಮ್ಮ ಕಂಬಾರ ಕುಡಿ ಯಾರು ಇಲ್ಲ ಕಣ್ರಿ, ನಾಟಕ ಬರ್ದೇ ಇಲ್ಲ ಕಣ್ರಿ ಅಂತ ಇವ್ರು ಅಂದ್ಬಿಟ್ರೆ ಜೈ ಆಯ್ತು, ಯಾರು ಯಾರ ಪ್ರಿಯನೂ ಇಲ್ಲ, ಯಾವನೂ ಇಲ್ಲ, ಯಾರೂ ಉರೋದೇ ಇಲ್ಲ ಅಲ್ಲಿ.
ಹೌದು. ಉದ್ದಕ್ಕೂ ಎಲ್ಲೋ ಒಂದು ಕಡೆ
ಹೀಗೆ ಅನ್ಯಾಯದ ಪರಂಪರೆಗೆ ಇದನ್ನ ಮಾಡಿಕೊಂಡು ನಮ್ಗೆ ಮೋಸ ಮಾಡ್ತಾ ಇದ್ದಾರೆ. ಅಕಾಡೆಮಿಗಳು, ಯೂನಿವರ್ಸಿಟಿಗಳು ಸಮಾಜಕ್ಕೆ ಮೋಸ ಮಾಡುವುದಕ್ಕೆ ಇರುವ ಹುನ್ನಾರದ ಕೇಂದ್ರಗಳು ನನ್ನ ಪ್ರಕಾರ. ನಮ್ಮ ಒಂದು ಬುಕ್ಕು ಟೆಕ್ಸ್ಟ್ ಬುಕ್ ಬರಲ್ಲ, ನಮಗೊಂದಕ್ಕೂ ಪ್ರಶಸ್ತಿ ಕೊಡಲ್ಲ, ನೀನು ಏನು ಬೇಕಾದ್ರೂ ಮಾಡು, ಅದು ನಿನ್ನ ಹಣೆ ಬರ, ನಾವು ಮಾಡು ಅಂತ ಹೇಳಿದೀವಾ ಅನ್ನುವ ಹಾಗೆ ಅವರು ಬದುಕು ನಡೆಸ್ತಾ ಇದ್ದಾರೆ. ಈ ಅಲೆನಲ್ಲಿ ಎಂತೆಂಥವ್ರು ಹೋಗ್ಬಿಟ್ರು, ಎಂತೆಂಥವ್ರು ಹೋಗ್ಬಿಟ್ರು. ನಾನು ಯಾವ ಅಲೆ
ಅಲ್ಲ, ಈ ಪುತಿನಂತವರೇ ದೊಡ್ಡ ಸಾಕ್ಷಿ
ಅಲ್ವಾ? ಅದು ಜ್ಞಾನಪೀಠಕ್ಕೆ, ಬೇರೆ ಎಲ್ಲಕ್ಕೂ ಹೌದು, ನರಸಿಂಹಸ್ವಾಮಿಯವರು ಎಲ್ಲರೂ ಇಂಥವರೆಲ್ಲ ಯಾರೂ ಉಳಿಯೋದೇ ಇಲ್ಲ ಇವರಲ್ಲಿ, ಎಲ್ಲ ಇವ್ರದ್ದೇ ರಾಜ್ಯಭಾರ.
ಅಡಿಗರು.
ಅದು ಎಷ್ಟು ದಿನ ನಡೆಯುತ್ತೋ ಜನಕ್ಕೆ ಗೊತ್ತಾಗ್ತಾ ಇಲ್ವೋ ಏನೋ ನನಗೆ ಗೊತ್ತಿಲ್ಲ.